ಎಲ್ರಿಗೂ ನಮಸ್ಕಾರ. ಇವತ್ತು 2020-24ನೇ 71ನೇ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು, ಒಕ್ಕೂಟದ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ನಿರ್ದೇಶಕರು ಆದಂಥ ಕಡೆಯಲ್ಲಿ ನಾಗರಾಜ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ TFS ನಿರ್ದೇಶಕರಾದಂಥ ಆಲಂಗೂರು ಶಿವಣ್ಣ ಅವರು, ಮತ್ತೆ ಒಕ್ಕೂಟದ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅವರು, ಮಂಜುನಾಥ್ ಅವರು, ಶ್ರೀಧರ್ ಅವರು, ನಾಗಮಂಗಲ ಶಂಕರಣ್ಣವರು, ಮತ್ತೆ TFS ಉಪಾಧ್ಯಕ್ಷರು ಕವಿತಾ ಅವರು, ಮತ್ತೆ ನಿರ್ದೇಶಕರು, ಮತ್ತೆ ಅನೇಕ ಮಿತ್ರರು, ಅನೇಕ ಸಂಘ ಸಂಸ್ಥೆ ನಮ್ಮ MPCS VSS ಅನ್ನು ಅಧ್ಯಕ್ಷರು, ತಾವು ಇಲ್ಲೂ ಸಮೇತ ಅನೇಕ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಟೆಸ್ಟರು, ಇನ್ನು ಅನೇಕ ಸಹಕಾರ ಮಿತ್ರರು ಬಂದಿದ್ದಾರೆ. ಎಲ್ರಿಗೂ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ನಮ್ಮೆಲ್ಲರ ಅದೃಷ್ಟ. ಈ ಒಂದು ಇಂಥ ಕಾರ್ಯಕ್ರಮಗಳು ಸಹಕಾರ ರಂಗದ ಕ್ಷೇತ್ರ ಅಭಿವೃದ್ಧಿಗಾಗಿ ಮಾಡೋ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಚಾಚು ತಪ್ಪದೆ ಮನಸ ಕಾಯ ಮನಸ ವಾಚ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಯಾಕೆ ಅಂದ್ರೆ ಇವಾಗ ಈ ಸಹಕಾರ ಕ್ಷೇತ್ರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ, ನಾರ್ತು, ಕರಾವಳಿ, ಮಧ್ಯ ಕರ್ನಾಟಕದಲ್ಲಿ ಸಹಕಾರ ಕ್ಷೇತ್ರ ಯಾವ ರೀತಿ ಬೇಕಾದ್ರೆ ಆ ರೀತಿ ಡೆವಲಪ್ಮೆಂಟ್ ಆಗಿದೆ. ನಮ್ಮಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ನಾವು ಸರ್ಕಾರ ಸಬ್ಸಿಡಿಗಳನ್ನ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಬ್ಸಿಡಿಗಳನ್ನ ತಗೊಳ್ಳೋದ್ರಲ್ಲಿ ಸಹಕಾರ ಕ್ಷೇತ್ರ ನಾವು ಇನ್ನೂ ಅಭಿವೃದ್ಧಿ ಆಗಿಲ್ಲ, ನಾವು ಹಿಂದೆ ಉಳಿದಿದ್ದೀವಿ. ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡೋದಿಷ್ಟೇ, ತಾವು ಅವಕಾಶ ಸಿಕ್ಕಾಗ ಸರ್ಕಾರದ ಗಮನಕ್ಕೆ ತೀವ್ರ ತಾವು ಬೇಕಾದ್ರೆ ಒಂದು ಸರ್ವೆ ಮಾಡಿ, ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕಡೆ ಹೆಂಗಿದೆ ಸಹಕಾರ ಕ್ಷೇತ್ರ, ಆ ಕಡೆ ಹೆಂಗಿದೆ, ಆ ಕಡೆ ಎಷ್ಟೆಷ್ಟು ಸರ್ಕಾರ ಸವಲತ್ತುಗಳು, ಸಬ್ಸಿಡಿಗಳು, ಸರ್ಕಾರದ ಇಂಡಸ್ಟ್ರೀಸು ಏನ್ ಸಹಕಾರ ಕ್ಷೇತ್ರದಲ್ಲಿ ಯಾವ ರೀತಿ ಅಲ್ಲಿ ಜನರು ಎಷ್ಟೆಷ್ಟು ಬೆನಿಫಿಟ್ಗಳಿದೆ ಅಂತೇಳಿ ತಾವು ಒಂದ್ಸಲ ಪರಿಶೀಲನೆ ಮಾಡಿ ನೀವು ಸರ್ಕಾರದ ಗಮನಕ್ಕೆ ತಂದು ತಾವು ಮಾಡ್ತೀರಾ ಅಂತ ನಂಬಿಕೆನೂ ನಮ್ಗಿದೆ. ಯಾಕೆಂದ್ರೆ ತಮ್ಮಲ್ಲಿ ನಾನು ಇದನ್ನು ಕಂಡಿದ್ದೀನಿ. ವರ್ಷ ಆದ್ಮೇಲೆ MA ಶಾಸಕ ಆದ್ಮೇಲೆ ನಿಮ್ಮದೇ ಆದಂತ ವಿಭಿನ್ನ ಶೈಲಿಯಲ್ಲಿ ಮುಳಬಾಗಲ್ ತಾಲೂಕನ್ನ ನೀವು ಯಾವ ರೀತಿ ನಿಮ್ಮ ಆಡಳಿತ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ನಿಮ್ಮ ಆಡಳಿತ ವೈಖರಿ ಮೆಚ್ಚುಗೆ ಆಗಿದೆ. ಯಾಕೆಂದ್ರೆ ಫಸ್ಟ್ನೇ ಮೀಟಿಂಗ್, ಎರಡನೇ ಮೀಟಿಂಗ್ ಅಲ್ಲಿ KDP meeting ಅಲ್ಲಿ ನಾನು ಕೇಳಿದೆ, ವಿಲೇಜ್ ಅಕೌಂಟೆಂಟ್ಗಳು ವಿಲೇಜ್ಗಳಲ್ಲಿ ಇರಬೇಕು ಅಂತ ಒಂದ್ಸಲ ಅವರು ಧ್ವನಿ ಎತ್ತಿದ್ರು. ಇದುವರೆಗೆ ಯಾರು ಯಾವ MLA ಯಾಕೆಂದ್ರೆ ವಿಲೇಜ್ ಅಕೌಂಟೆಂಟು ಪ್ರಾಮುಖ್ಯತೆ, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟು, ಒಂದು ಇನ್ಕಮ್ ಸರ್ಟಿಫಿಕೇಟು, ಒಂದು ಯಾವುದಕ್ಕಾದ್ರೂ ಆಗಲಿ, ಒಂದು ಖಾತೆ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ವಿಲೇಜ್ ಅಕೌಂಟೆಂಟ್ ಅವಶ್ಯಕತೆ ನಮ್ಮ ಜನರಿಗೆ, ರೈತರಿಗೆ ಇದೆ. ಅವ್ರು ಸಿಗ್ತಾ ಇಲ್ಲ. ಅದು ತಾವು ಹೇಳಿದ್ರಿ, ಅದನ್ನು ತಾವು ಮತ್ತೆ ನಾವು ಸ್ವಲ್ಪ ಅದನ್ನ ಫೋರ್ಸ್ ಆಗಿ ಇಂಪ್ಲಿಮೆಂಟ್ ಮಾಡಿ ಬೇಕು ಬೇಕು. ಅವೆಲ್ಲ ಇರುತ್ತೆ, ಅದೆಲ್ಲನೂ ಇರುತ್ತೆ. ನಿಮ್ಮ ಆಲೋಚನೆ ಶೈಲಿ, ನೀವು ಜನರಿಗೆ ಯಾವ ರೀತಿ ಜನರ ಗಮನ, ಜನರ ರೈತರ ಅಭಿವೃದ್ಧಿ, ಕಾರ್ಮಿಕರ ಅಭಿವೃದ್ಧಿ, ಕೂಲಿ ಕಾರ್ಮಿಕರ ಅಭಿವೃದ್ಧಿ ಮಾಡಬೇಕು ಅಂತ ನಿಮ್ಮದೇ ಆದಂತ ಒಂದು ಶೈಲಿಯಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಿ. ಅದಕ್ಕೆ ಧನ್ಯವಾದಗಳು ಹೇಳ್ತಾ ಈ ಒಂದು ಸಹಕಾರ ಕ್ಷೇತ್ರನು ತಾವು ಇದಕ್ಕೆ ಇದೊಂದು ಒತ್ತು ಕೊಡಬೇಕು. ಸರ್ಕಾರದ ಗಮನಕ್ಕೆ ತಂದು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಕ್ಷೇತ್ರನ ತಾವು ಅಭಿವೃದ್ಧಿ ಮಾಡೋಕ್ಕೆ ಮುನ್ಸೂಚನೆಯಲ್ಲಿ ನಡ್ಕೊಂಡು ಹೋಗೋಕ್ಕೆ ತಾವು ಕೈ ಸಾಥ್ ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇದರ ಜೊತೆಗೆ ನಮ್ಮ ಮುಳಬಾಗಿಲಿನ TAPCMS ಅಧ್ಯಕ್ಷರು, ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಸಮೇತ ಈ ಒಂದು ಸಹಕಾರ ಕ್ಷೇತ್ರಕ್ಕೆ ಸುಮಾರು ಅವರು ರಾಜಕೀಯಕ್ಕೆ ಬಂದಾಗ್ಲಿಂದಾನು ಈ ಸಹಕಾರ ಕ್ಷೇತ್ರವನ್ನ ಅವ್ರದೇ ಆದಂತ ಒಂದು ವ್ಯತ್ಯಾಸದಲ್ಲಿ ಅವ್ರದೊಂದು ಡಿಫ್ರೆಂಟ್ ಶೈಲಿಯಲ್ಲಿ ಸಮೃದ್ಧಿ ಮಂಜುನಾಥ್ ಇರ್ಬೋದು, ಕೊತ್ತೂರು ಮಂಜುನಾಥ್ ಇರ್ಬೋದು, ಅವ್ರದೇ ಶೈಲಿ ಬೇರೆ, ಇವ್ರದೇ ಶೈಲಿ ಬೇರೆ, ಆದ್ರೆ ಗಮನ ಒಂದೇ, ಏನ್ ಅಭಿವೃದ್ಧಿ ಆಗ್ಬೇಕು ಅನ್ನೋಂಥ ಒಂದೇ ಒಂದು ಗಮನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೆ ಇವಾಗ ಏನಾಗಿದೆ ಅಂದ್ರೆ, ನಿನ್ನೆ ನಮ್ಮ ಈ ಸಹಕಾರದಲ್ಲಿ ಈ ಸಾಲಿನಲ್ಲಿ 2024 ಸಾಲಿನಲ್ಲಿ ಕರ್ನಾಟಕ ಸಹಕಾರ ರಾಜ್ಯ ರತ್ನ, ಸಹಕಾರ ರತ್ನ ಅಲ್ಲ, ಪ್ರಶಸ್ತಿ. ಹೌದು, ಗೊತ್ತು ಗೊತ್ತು ಗೊತ್ತು. ನೀವು ಮಾಡಿರೋದು ನೀವು ಮಾಡಿದಿರಿ, ಅದಕ್ಕೆ ಅವರು ಎಲಿಜಿಬಲ್ ಕೂಡ ಮಾಡಿದಿರಿ. ನಾಳೆ ಬಾಗಲಕೋಟೆಯಲ್ಲಿ ನಮ್ಮ ತೋಟಗಾರಿಕೆ ವಿವಿಯಲ್ಲಿ ಅವರಿಗೆ ಪುರಸ್ಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳು. ನಾವು ಅವ್ರ ಗಮನಕ್ಕೂ ಎಲ್ಲಾನು ತಂದಿದ್ದೀವಿ, ಅವರು ಇದಕ್ಕೆ ಸಾಥ್ ಕೊಡ್ತಾರೆ ಅಂತ ಹೇಳ್ತಾ, ತಾವೆಲ್ಲಾನು ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ತಮ್ಮ ತಮ್ಮದೇ ಆದಂತ ಹಳ್ಳಿ ಮಟ್ಟದಲ್ಲಿ VSSN ಅವರು 4 1 5 6 10 ವಿಲೇಜ್ ಅಲ್ಲಿ, MPCS ಅವರು 1-2 ವಿಲೇಜ್ ಅಲ್ಲಿ ಕಾರ್ಯದರ್ಶಿಗಳಾಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು. ಈ ಒಂದು ಅದೃಷ್ಟ ಈ ಕ್ಷೇತ್ರಕ್ಕೆ ಬಂದಿರೋದು ಏನಾದ್ರೂ ಆಗ್ಲಿ ಅದೃಷ್ಟನೇ. ನನ್ನ ಲೆವೆಲ್ ನನ್ಗೆ ಅದೃಷ್ಟ, ನಿಮ್ ಲೆವೆಲ್ ನಿಮ್ಗೆ ಅದೃಷ್ಟ, ಇನ್ನೊಬ್ಬ ಲೆವೆಲ್ ಇನ್ನೊಬ್ಬ ಲೆವೆಲ್ ಅದೃಷ್ಟ, MLA ಅವರು ಇದಕ್ಕೆ ಅವ್ರ ಅದೃಷ್ಟ. ಈ ಒಂದು ಕ್ಷೇತ್ರದಲ್ಲಿ ನಾವು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ದೇವರು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆಯನ್ನು ಇಟ್ಕೊಂಡು ನಾನು ಈ ಕ್ಷೇತ್ರದಲ್ಲಿ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇರೋನು. ದಯವಿಟ್ಟು ಈ ಒಂದು ಸಹಕಾರ ಕ್ಷೇತ್ರಕ್ಕೆ, ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಈ ಒಂದು ಕ್ಷೇತ್ರವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಮುನ್ನಡೆಸೋಕೆ ತಾವೆಲ್ಲ ಸಾಥ್ ಕೊಡ್ತೀರಿ ಅಂತ ಭಾವಿಸಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಕರೆಸಿ ತಮ್ಮ ಜೊತೆ ನಾಲ್ಕು ಮಾತು ಹಂಚ್ಕೊಳ್ಳೋಕೆ ಅವಕಾಶ ಕೊಡ್ತೀವಿ. ನಮ್ಗೆಲ್ರಿಗೂ ಒಂದಿಸಿ ನನ್ನ ಮಾತು ಮುಗಿಸ್ತೀನಿ.